ಕೇಂದ್ರದ ಬಜೆಟ್ಟು ನಮ್ಮ ಕರ್ನಾಟಕಕ್ಕೆ ತುಂಬ ನಿರಾಶೆಯನ್ನು ತಂದಿದೆ. ಒಂದು ಮಾತು ಕರ್ನಾಟಕದ್ದು ನೋಡಿ ಹೀಗಾಯಿತು ಹೀಗಾಗಿದೆ ಅಂತೇಳಿ ಹೇಳುವಂಥದ್ದು ಯಾವುದೂ ಇಲ್ಲ ಅನ್ನೋದನ್ನು ನಾವು ನೀವೆಲ್ಲರೂ ಒಪ್ತೀವಿ. ಇದು ಒಂದು ರೀತಿ ಬಿಹಾರದ ಚುನಾವಣಾ ಘೋಷಣಾ ಪತ್ರ ಆಗಿದೆ, ಮ್ಯಾನಿಫೆಸ್ಟೋ ಆಗಿದೆ. ಫೆಡ್ರಲ್ ವ್ಯವಸ್ಥೆಯೊಳಗೆ ನಮ್ಮ ವಿಶ್ವಾಸ ಕಮರುವ ರೀತಿಯೊಳಗೆ ಬಜೆಟ್ ಬಂದಿದೆ. ಇವತ್ತು ನಮ್ಮ ರಾಜ್ಯಕ್ಕೆ ಪಾಲು ಎಷ್ಟು, ನಾವು ಟ್ಯಾಕ್ಸ್ ಎಷ್ಟು ಕೊಡ್ತೀವಿ, ನಾವಿಷ್ಟೆಲ್ಲ ರೆಸೊಲ್ಯೂಷನ್ ಮಾಡಿದರು. ವಿಧಾನಸಭೆಯಲ್ಲಿ ನಾವು ಠರಾವು ಮಾಡಿದ್ವಿ, ವಿಧಾನ ಪರಿಷತ್ನಲ್ಲಿ ಠರಾವು ಮಾಡಿದ್ವಿ, ಏನೋ ಅದರದ್ದು ಪರಿಣಾಮವೇ ಇಲ್ವೇ? ಈ ದಕ್ಷಿಣ ಭಾರತದವ್ರಿಗೆ ಭಾರಿ ಅನ್ಯಾಯ ಮಾಡುವಂಥ ಬಜೆಟ್ ಇದಾಗಿದೆ. ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕಕ್ಕೆ ನಾವೆಲ್ಲ ನಿರೀಕ್ಷೆ ಮಾಡ್ತಾಯಿದ್ವಿ, ಭದ್ರಾಕ್ಕೆ 5,000 ಕೋಟಿ ರೂಪಾಯಿ ಕೊಟ್ಟಿದ್ದರು, ಈ ಸಲ ಮತ್ತೆ ಅದನ್ನ ಘೋಷಣೆ ಮಾಡಿ ಕೊಡ್ತಾರೆ ಅಂತಿದೆ, ಅಲ್ಲಿ ಏನೂ ಬರಲಿಲ್ಲ. ಅಪ್ಪರ್ ಕೃಷ್ಣ ಪ್ರಾಜೆಕ್ಟನ್ನು ನಾವು ನ್ಯಾಷನಲ್ ಪ್ರಾಜೆಕ್ಟ್, ರಾಷ್ಟ್ರೀಯ ಯೋಜನೆಯನ್ನಾಗಿ ಮಾಡ್ತಾರೆ ಅನ್ನುವಂಥ ಮಾತು ಚುನಾವಣಾ ಸಂದರ್ಭದಲ್ಲಿ ಮಾತನಾಡಿದ್ರಲ್ಲ BJPಯವರು, ಅದ್ರ ಬಗ್ಗೆ ಏನೂ ಎಲ್ಲೂ ಪ್ರಸ್ತಾಪ ಆಗಲಿಲ್ಲ. ಈ ರೀತಿ ಅತ್ಯಂತ ನಿರಾಶೆ ತಂದಿರತಕ್ಕಂಥ ಒಂದು ಬಜೆಟ್ಟು ನಮ್ಮ ಕರ್ನಾಟಕದವರಿಗೆ ಒಂದು ರೀತಿ ಕರಾಳವಾಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಇವತ್ತು ಅವರ ಕಾರ್ಯಕ್ರಮಗಳನ್ನು ರದ್ದುಪಡಿಸಿದ್ದಾರೆ. ಮಂಡಿ ನೋವೇನೋ ಕಾಣಿಸಿಕೊಂಡಿದೆ, ಅವ್ರಿಗೊಂದು ಲಿಗಮೆಂಟ್ ಟೇರ್ ಆಗಿತ್ತು ಹಿಂದಕ್ಕೆ, ಆ ಭಾಗದಲ್ಲಿ ಹೆಚ್ಚು ಪ್ರೆಷರ್ ಏನೋ ಬಿತ್ತಂತೆ, ಒಳೆದಿರಬೇಕು. ಆದ್ದರಿಂದ ಅವ್ರಿಗೆ 2 ದಿವಸ ವಿಶ್ರಾಂತಿ ವೈದ್ಯರು ಹೇಳಿರೋ ಕಾರಣ 2 ದಿವಸ ಅವರ ಕಾರ್ಯಕ್ರಮವನ್ನು ರದ್ದುಗೊಳಿಸಿದ್ದಾರೆ. ಬಹುಬೇಗ ಅವರು ತಮ್ಮ ಕರ್ತವ್ಯದ ಮೇಲೆ ಮತ್ತೆ ಹಾಜರಾಗ್ತಾರೆ.